ಈ ಥರ ಈ ಕಚ್ಚಾಡ್ತವೆ ಅನ್ಸುತ್ತೆ ಕಣಶ.
ಕಚ್ಚಿ ಹೆಣ್ಣು ಗಂಡು ಹೆಂಗಮ್ಮ ಕಚ್ಚೋದು?
ಮಾಡ್ಬೇಡ ಆ ಥರ ನೋಡ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತು ಸ್ಯಾಟರ್ಡೆ. ಸೊ ನಿಮ್ಮೆಲ್ಲರಿಗೂ ಮೊದಲಿಗೆ ಹ್ಯಾಪಿ ಯುಗಾದಿ. ನಮ್ಮನೇಲಿ ಶನಿವಾರನೇ ಹಬ್ಬ ಎಲ್ಲ, ಇವತ್ತು ಅಮಾವಾಸ್ಯೆ. ನೋಡ, ಅಕ್ಷಿ ಬಂತು ಅವನಿಗೆ. ಇವತ್ತು ಊರಿಗೆ ಹೋಗ್ಬೇಕಲ್ಲ, ಹಬ್ಬ ನಾಳೆ ಇರೋದ್ರಿಂದ ಎಲ್ಲರೂ ಭದ್ರಾವತಿಗೆ ಹೋಗಬೇಕು ನಮ್ಮ ಅತ್ತೆ ಮನೆಗೆ. ಸೊ ನಾವು ಇವತ್ತೇ ಹಬ್ಬ ಮಾಡ್ತಾಯಿದ್ದೀವಿ. ಎಲ್ಲ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು, ಹರ್ಷಂಗೆ ಇವತ್ತು ಇನ್ನು ಎಕ್ಸಾಮ್ ಮುಗ್ದಿಲ್ಲ, ಇವತ್ತು ಒಂದು ಲಾಸ್ಟ್ ಎಕ್ಸಾಮ್ ಇದೆ, ಮ್ಯಾಥ್ಸ್ ಇದೆ. ಅವ್ನು ಬಂದ ಮೇಲೇ ಹೊರಡೋದು. ಮಧ್ಯಾಹ್ನ 4 ಗಂಟೆ ಆಗ್ಬೋದೇನೋ ಗೊತ್ತಿಲ್ಲ. ಸೊ ನನ್ನ ಹಸ್ಬೆಂಡು ಅವರು ಅವರ ಕೆಲಸವನ್ನು ಮಾಡುತ್ತಿದ್ದಾರೆ, ಫುಲ್ ಬ್ಯುಸಿಯಾಗಿ ಏನೋ ವರ್ಕ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ, ಊಟ ಮುಗಿಸ್ಕೊಂಡು ಅಂತ ಅಂದ್ಕೊಂಡಿದ್ದೀವಿ. ಅಜ್ಜಿ ಮೊಮ್ಮಗ ಇಬ್ಬರು ತೋರಣ ಮಾಡ್ತಾ ಇದ್ದಾರೆ. ಸೊ ಮಾವಿನ ತೋರಣ ನಾವು ಇವತ್ತೇ ಕಟ್ಬಿಡ್ತೀವಿ, ನಾಳೆ ಇರೋದಿಲ್ಲ ಅಲ್ವಾ ನಾವು. ಹಾಗಾಗಿ ಅವ್ರ ಅಜ್ಜಿನೂ ಎಲ್ಪಿಗೆ ಕರ್ಕೊಂಡಿದ್ದಾನೆ. ಬಾರಜ್ಜಿ, ಯಾವಾಗಲೂ ಮಲ್ಕೊಂಡೇ ಇರಬೇಡ ಅಂತ ಕರ್ಕೊಂಡಿದ್ದಾನೆ. ನೀಟಾಗಿ ಪಣ್ಸು. ಇವತ್ತು ಬೆಳಿಗ್ಗೆನೆ ಸೊ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಶನಿಮಾತ್ಮಂಗೆ ಹೋಗಿದ್ವಿ. ನನಗೆ ಆ್ಯಕ್ಚುಲಿ ಮಕರ ರಾಶಿ ಆಗಿರೋದ್ರಿಂದ ಸೊ ಇವತ್ತಿಗೆ ಶನಿ ಮಹಾತ್ಮಂದು ವಕ್ರದೃಷ್ಟಿ ಎಲ್ಲ ಮುಗೀತಾ ಇದೆ. ಸೊ ಇನ್ನು ನೆಕ್ಸ್ಟು ಮಾರ್ಚ್ 21 ಆದಮೇಲೆ ತುಂಬ ಚೆನ್ನಾಗಿದೆ ಟೈಮು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಹೇಗಿರುತ್ತೋ ಏನೋ, ಬಟ್ ಅದಕ್ಕೋಸ್ಕರ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆಮೇಲೆ ದಿಶಾಂತ್ಗೂ ಒಂದು ಸ್ವಲ್ಪ ಪೂಜೆ ಮಾಡಿಸೋದಿತ್ತು, ಅವನದು ಸಿಂಹರಾಶಿ, ಹೋಗಿ ಬರೋಣ ಅಂತ ಅವನು, ನಾನು, ನನ್ನ ಹಸ್ಬೆಂಡ್ ಎಲ್ಲರೂ ಹೋಗಿ ಬಂದ್ವಿ. ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಕುಂಕುಮ ಎಲ್ಲ ತೊಗೊಬಂದ್ವಿ. ಅವರು ನೈಟಿ ಹಾಕೊಂಡಿದ್ದೀನಿ ಬರಲ್ಲ ಅಂತ ಬರಲಿಲ್ಲ. ಸೊ ಈಗ ಊಟ ಮಾಡಬೇಕು. ಊಟ ಮಾಡಿ ಹರ್ಷ ಬರೋದ್ರೊಳಗೆ ರೆಡಿಯಾಗಿ ಹೊರಡೋದು. ನಮ್ಮ ಮಗು ಬಂತು.
ಫಸ್ಟ್ ಹೇಳು,
ಸೆಂಡ್ ಆಫ್ ಮಾಡ್ಕೋತಿಲ್ಲ ಮನೇಜಿ.
ಫಸ್ಟು ಹೆಂಗೆ ಬರ್ದೆ ಅಂತ ಎಕ್ಸಾಮ್ ಹೇಳು.
ಸೂಪರ್.
ಸೂಪರಾ? ಹಾಂ.
ಸೂಪರ್.
ಏಯ್, ನಿಜ ಹೇಳು. ಈಸಿ ಇತ್ತಾ?
ಸೂಪರ್.
ಎಷ್ಟು ಬರ್ಬೋದು?
ಒಂದು 70.
10 ಮಾರ್ಕ್ಸ್ ಏನಾಯಿತು?
ಅಲ್ಲಿ ಇಲ್ಲಿ ಹೋಗುತ್ತೆ.
ಎಲ್ಗೋಗುತ್ತೆ? ಪೇಪರಿಂದಾನೇ ಆಚೆ ಹೋಗುತ್ತಾ ಅಲ್ಲಿ ಇಲ್ಲಿ? ಹಾಂ.
ತಡಿ, ಏನೋ ತೋರಿಸ್ಬೇಕು.
ರೆಡಿಯಾಗಿ ರೆಡಿಯಾಗಿ ನಡಿ.
ಸೆಂಡ್ ಆಫ್ ಮಾಡಿದ್ದು.
ಹಾಂ, ಮತ್ತೆ ರೆಡಿಯಾಗಿ ಕೂತವ್ರೆ.
ಪಕ್ಷಿ ಇದೆ ತಂದಿದ್ದೀರಾ ಮೊಟ್ಟ?
ಲೈಟಿಂಗಲ್ಲೇನೆ. ಅದು ಕುಡಿಬಾರ್ದು, ಅದನ್ನೆಲ್ಲ ಕುಡಿಬಾರ್ದು.
ಹಿಂಗಂತಾಳೆ.
ಏನಕ್ಕಿದು?
ಪಕ್ಷಿಗೆ.
ಪಕ್ಷಿ.
ಓ,
ನಮ್ಮ ಸೀತಾರಾಮಗೆ.
ಇದು ಓಲ್ ಅವರೇ ಮಾಡ್ಕೊಟ್ರ ರೀ? ಈ ಓಲ್ ಇರೋದೇ ಇತ್ತಾ?
ಓಲ್ ಇರೋದೇ ಬರುತ್ತೆ ಕಣೆ ಇದಕ್ಕೆ. ಲವ್ ಬರ್ಡ್ಸಿಗೆ ಅಂದ್ರೆ ಸಾಕು, ಅವ್ರ ಜಾಗದಲ್ಲಿ ಇರುತ್ತೆ.
ಹೌದಾ?
ಹ್ಞೂ.
Okay okay okay.
ಇಲ್ಲಿಗೆ ತಗೊಂಬ, ಇಲ್ಲಿಗೆ.
ಈಗ ಮಾತ್ರ.
ಊರಿಗೆ ಹೋಗಿ ಬರೋ ತನಕ ಒಳಗಡೆನೆ ಇರಲಿ.
ಬಿಡು ಬಿಡು ಬಿಡು, ಏನ್ ಮಾಡ್ತಾ ಇದೀಯಾ?
ತೆಗಿಕೆ.
ಏನಕ್ಕೆ ತೆಗಿತ್ಯೋ?
ಮತ್ತೆ ಇಡೋದು ಹೆಂಗೆ?
ಇವತ್ತು ಇಡೋದೇ ಬೇಡ, ಈಗ ಟೈಮ್ ಆಗುತ್ತೆ ರೀ, ಬಂದಾಗ ಇಡೀರಂತೆ.
ಏ, ಇದನ್ನ ಕಟ್ಟೋದಷ್ಟೇ ಕಣೆ ಇಲ್ಲಿ, ಹಿಂಗ್ ಇಡೋದಷ್ಟೇ ಇಲ್ಲಿ.
ಆಗ್ಲಿ ಬಿಡಿ, ನಾಳೆ ಬಂದ್ ಮಾಡ್ಬೋದಲ್ಲ. ಕಚ್ಬೇಕು, ಒಂದಿನ ಕಚ್ಚೈತೆ, ಇನ್ನೊಂದಿನ ಕಚ್ಚಿ.
ಈ ಪಾಟ್ ಹಿಡ್ಕೊ.
ಜಾಸ್ತಿ ಪ್ರೆಸ್ ಮಾಡಬೇಡ.
ಪ್ರೆಸ್ ಅಲ್ಲ ಅದು, ಅವು ಆರ್ಬೇಕು ಅಂತ ಹಂಗ್ ಆಡ್ತವೆ, ಬೆಚ್ಚು ಇದೆ.
ಹರ್ಷ, ನೀನ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಹರ್ಷ, ಅಷ್ಟೆಲ್ಲ ಅವ್ರು ಮಾಡ್ತಾರೆ. ಇವಾಗ ಟೈಮ್ ಆಗಿರೋಗ್ಲೇ ಮಾಡ್ಬೇಕಿತ್ತ ಈ ಕೆಲಸನ?
ಪಾಟ್ ಹಿಡ್ಕೊಳ್ಳ. ಕುಡಿ.
ಏ, ಈ ತರ ಏ ಕಚ್ಚಾಡ್ತವೆ ಅನ್ಸುತ್ತೆ ಕಣರ್ಷ.
ಕಚ್ಚಿ ಹೆಣ್ಣು ಗಂಡು ಹಂಗಮ್ ಕಚ್ಚಿದ್ದು.
ಏ ಸುಮಿರ್ಲೆ.
ಮಾಡ್ಬೇಡ ಆ ಥರ.
ಹಂಗ್ ಇಚಕ್ಬೇಡ.
ನೋಡೋಣ. ಆ?
ಇಚಕ್ತಾ ಇದೀಯಾ ಅಂತ
ಇಲ್ಲ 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 ಇಲ್ಲ, ಇರ್ಚಿಕ್ತಲ್ಲ ಅದು, ಒಂದ್ರ ಪಕ್ಕ ಹೋದ್ರೆ ಆ ಥರ ಸೌಂಡ್ ಮಾಡ್ತಾ ಇದೀರಿ.
ಅಲ್ಲ. ನೋಡ್ರಿ.
ಡೇಂಜರ್ ಅಂತ.
ದೂರ ಹೋದ್ರೆ ನೋಡಿದ್ರಾ?
ಇವಾಗ ಒಂದು 5:30 ಆಗಿದೆ. ಈಗ ಹೊರಟಿದ್ದೀವಿ ಮನೆಯಿಂದ. ಸೊ ನಮ್ಮ ಅತ್ತೆ ಇಲ್ಲೇ ಇದ್ರಲ್ವ, ಹಂಗಾಗಿ ಅವ್ರನ್ನ ಕರ್ಕೊಂಡು ಹೊರಟಿದ್ದೀವಿ. ಎಡೆ ಇಡ್ತೀವಿ ನಾವು ಯುಗಾದಿನಲ್ಲಿ. ಸೊ ಹಾಗಾಗಿ ಹೊರಟಿದ್ದೀವಿ ಹೋಗೋಣ ಅಂತ. ಎಲ್ಲ ಹಿಂದೆಗಡೆ ಫುಲ್ ಪ್ಯಾಕ್ ಆಗಿದ್ದಾರೆ. ಡಿಕ್ಕಿನಲ್ಲಿ ಫುಲ್ಲು ಎಳ್ನೀರು ಕಾಯೆಲ್ಲ ತುಂಬಿಸಿದ್ದಾರೆ. ಹಂಗಾಗಿ ಸ್ವಲ್ಪ ಜಾಗನೇ ಸಾಕಾಗ್ತಾ ಇರಲಿಲ್ಲ. ಸೊ ಇವಾಗ ಹೊರಟಿದ್ವಿ. ಅಲ್ಲೇ ಈವ್ನಿಂಗ್ ಆಗೋಯ್ತು. ನನ್ನ ಮಕ್ಕಳು ನೋಡಿ ಇಬ್ಬರೂ, ಅವರು ಸಾಂಗ್ ಸೆಟ್ ಮಾಡಿ ಸಾಂಗು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಇದಾಕು ಇದಾಕು ಅಂತ ಫೋನಲ್ಲಿ ನೋಡೋದೇ ಆಗೋಯ್ತು ಅವರಿಬ್ರದ್ದು. ಆಮೇಲೆ ಹರ್ಷ ಇವಾಗ ಹೇಳ್ತಾ ಇದ್ದ ಸ್ಕೂಲಿಂದ ಬಂದ ತಕ್ಷಣವೇ, ನನ್ಗೆ ಇವತ್ತಿಂದ ಫೋನ್ ನೋಡೋಕೆ ಬಿಡಬೇಕು, ಟಿವಿ ನೋಡೋಕೆ ಬಿಡಬೇಕು, ಇಷ್ಟು ದಿನ ಬಿಟ್ಟಿಲ್ಲ ಅಲ್ವಾ. ಸುಮಾರು ಒಂದು 2 ಮಂತ್ಸ್ ಆಯಿತು ಟಿವಿನೇ ಹಾಕ್ತಾ ಇರಲಿಲ್ಲ ನಾವು ಮನೆಯಲ್ಲಿ. ಎಕ್ಸಾಮ್ಸ್ ಟೈಮಲ್ಲಿ ಟಿವಿ ಸ್ವಲ್ಪ ಕಮ್ಮಿನೇ. ಆಮೇಲೆ ಫೋನೆಲ್ಲ ಕಿತ್ತಿಟ್ಟಿದ್ದೆ, ಯಾವುದು ಫೋನ್ ನೋಡೋದು ಬೇಡ, ಬರೀ ಓದ್ಕೊಳ್ಳೋದಷ್ಟೇ ನೀವು ಅಂತ. ಅದಕ್ಕೆ ಹೇಳ್ತಾ ಇದ್ದೆ. ಇವತ್ತು ಹಿಡ್ಕೊಂಡ್ಬಿಟ್ಟಿದ್ದಾನೆ ಬಂದ ತಕ್ಷಣವೇ. ಹೊರಟಿದ್ದೀವಿ ಇವಾಗ ಹೋಗೋಣ ಅಂತ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಭದ್ರಾವತಿ ರೋಡ್ ಅಂತೂ ಇವಾಗ ಸಖತ್ತಾಗಿದೆ, ಹೈವೇ.
ನೆಕ್ಸ್ಟ್ ಡೇ ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಬರೋದ್ರೊಳಗೆ ಲೇಟಾಗಿತ್ತು, ಹಾಗೆ ಮಲ್ಕೊಂಬಿಟ್ವಿ ಊಟ ಎಲ್ಲ ಮುಗಿಸ್ಕೊಂಡು. ಸೊ ನೆಕ್ಸ್ಟ್ ಡೇ ಒಬ್ಬೊಬ್ಬರೇ ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ ಕೆಲಸ ಶುರು ಮಾಡಬೇಕು. ಸೊ ನಾನಿನ್ನೂ ಸ್ನಾನಕ್ಕೆ ಹೋಗಿರಲಿಲ್ಲ. ಫಸ್ಟು ಮಾವಿನಕಾಯಿ ತುರ್ಕೊಟ್ಬಿಡು, ಚಿತ್ರಾನ್ನ ಬೆಳಿಗ್ಗೆನೇ ಟಿಫನಿಗೆ ಮಾಡೋಣ ಅಂತ ಚಿತ್ರಾನ್ನಕ್ಕೆಲ್ಲ ತುರ್ಕೊಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಹೂವು ತಂದುಕೊಟ್ರು, ಹೂವು ಎಲ್ಲ ಕಟ್ ಮಾಡ್ತಾಯಿದ್ದೆ. ಒಬ್ಬೊಬ್ರದ್ದೇ ಸ್ನಾನ ಆಗಬೇಕಲ್ಲ, ಎಷ್ಟೊಂದು ಜನ ಇದ್ದೀವಿ ಮನೆ ತುಂಬ. ಒಬ್ಬೊಬ್ರು ಮಕ್ಳದೆಲ್ಲ ಬೇಗ ಆಗಲಿ ಅಂತ ಮಕ್ಳಿಗೆಲ್ಲ ಫಸ್ಟು ಸ್ನಾನ ಮಾಡಿಸಿ ಆಮೇಲೆ ನಾವು ದೊಡ್ಡವರೆಲ್ಲ ಮಾಡ್ಕೊಳ್ತಾ ಇದ್ವಿ. ಸೊ ಇವರು ನಮ್ಮ ಚಿಕ್ಕತ್ತೆ ನೀವು ನೋಡಿದ್ದೀರಲ್ವ, ಅಮ್ಮನ ತಂಗಿ, ನಮ್ಮ ಅತ್ತೆ ತಂಗಿ. ಅವರೊಂದು 2 ದಿನ ಮುಂಚೆನೇ ಪಾಪ ಬಂದಿದ್ದರು. ಸೊ ಯಾಕಪ್ಪ ಅಂದರೆ ಅಮ್ಮ ಹಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಅವರು ಕೆಲಸ ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿದ್ದರು. ಅಲ್ಲಿ ನಮ್ಮ ಶ್ರುತಿ ಒಬ್ಬಳೇ ಆಗ್ತಾಳೆ ಅಂತ ಅಲ್ಲಿ ಕರೆಸ್ಕೊಂಡಿದ್ರು. ಎಲ್ಲರೂ ಆಂಟಿ ಒಂಥರ ಸಖತ್ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ, ಬಂದು ಎಲ್ಲ ಎಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಬಂದು ಎಲ್ಪ್ ಮಾಡಿಕೊಡ್ತಾಯಿದ್ರು. ಒಂದೆರಡು ದಿನ ಮುಂಚೆನೇ ಹೋಗಿದ್ರು. ಮಕ್ಳುಗಳಿಗಂತೂ ಸಖತ್ ಖುಷಿಯಾಗತ್ತೆ ಹಬ್ಬದಲ್ಲೆಲ್ಲ ಜೊತೇಲಿರೋದ್ರಿಂದ. ಸೊ ಅಡುಗೆ ಕೆಲಸ ಎಲ್ಲ ಆಲ್ಮೋಸ್ಟ್ ನಮ್ಮ ಮಾವನೇ ಸ್ವಲ್ಪ ಎಲ್ಲ ಎಲ್ಪ್ ಮಾಡ್ತಾರೆ. ಎಲ್ಪ್ ಅನ್ನೋದಕ್ಕಿಂತ ಅವರೇ ಜಾಸ್ತಿ ಮಾಡೋದು, ನಾವು ಅವ್ರಿಗೆ ಎಲ್ಪ್ ಮಾಡ್ತೀವಿ. ಎಲ್ಲ ಎಲ್ಪ್ ಮಾಡ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ. ದಿಶಾಂತಿಗೆ ಎಣ್ಣೆ ಪ್ಯಾಕ್ ಕಟ್ ಮಾಡಿ ಅದನ್ನ ಇದು ಫಿಲ್ಲಿಂಗ್ ಮಾಡೋಕೆ ಕೊಟ್ಟರೆ ಇಡೀ ಇದನ್ನೆಲ್ಲ ಚೆಲ್ಲಿ ಅದೊಂದಷ್ಟು ರಾಮಾಯಣ ಮಾಡಿದ್ದ. ಅದಕ್ಕೆ ಬೈತಾಯಿದ್ರು ಅವರಪ್ಪ, ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಬರಲ್ಲ ನಿಮಗೆ, ಎಲ್ಲ ಕಲಿಬೇಕು ಅಂತ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮಾತ್ರ ಕಟ್ಟಿಂಗ್ ಮಾಡೋದಾಗಿರಲಿ, ಒಗ್ಗರಣೆ ಮಾಡೋದು ಎಲ್ಲ ಪ್ರತಿಯೊಂದು, ವಡೆ ಮಾಡೋದಂತೂ ಪ್ರತಿ ವರ್ಷ ನಾವೇನೆ, ನಾನು ನನ್ನ ಹಸ್ಬೆಂಡು ಇಬ್ಬರೇ. ಸೊ ಉಪವಾಸ ಇರ್ತೀವಿ ನಾವೆಲ್ಲರೂ. ಸೊ ಇದ್ದು ಯಾವಾಗ ಎಡೆ, ಮಧ್ಯಾಹ್ನ ಎಡೆ ಇಡೋದು ನಾವು. ಮಧ್ಯಾಹ್ನ ಎಡೆ ಇಟ್ಟಿದ್ದಾದಮೇಲೆ ಸೊ ಎಲ್ಲರೂ ಮಕ್ಳಿಗೆ ಮಾತ್ರ ತಿಂಡಿಗೆ, ಮಕ್ಕಳು ಮತ್ತು ನಮ್ಮ ಅತ್ತೆ ಎಲ್ಲ ಮಾತ್ರೆ ನುಂಗ್ಬೇಕಲ್ವ, ಹಂಗಾಗಿ ಅವ್ರು ತಿಂತಾರೆ. ಸೊ ನಾವೆಲ್ಲ ಸ್ವಲ್ಪ ಟೀ ಕುಡ್ಕೊಂಡು ಹಂಗೇನೆ ಉಪವಾಸ ಇದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ವಡೆ ಮಾಡ್ತಾಯಿದ್ದೀವಿ ಅಂತ ಅದನ್ನು ವಿಡಿಯೋ ಮಾಡಿ ರೇಗಿಸ್ತಾಯಿದ್ರು ಮಕ್ಕಳಂತೂ, ಯಾವಾಗಲೂ ನೀವೇ ಕೂತ್ಬಿಡ್ತೀರಾ ವಡೆ ಮಾಡೋದಕ್ಕೆ ಅಂತ. ದಿಶಾಂತಿಗೆ ಎಣ್ಣೆ ಫಿಲ್ ಮಾಡೋದನ್ನ ಹೇಳ್ಕೊಡೋದು ಒಂದು ಕಡೆ, ಬೈಯೋದು, ಪ್ಯಾಂಟ್ ಮೇಲೆಲ್ಲ ಚೆಲ್ಕೊಂಡಿದ್ದ ಹೊಸ ಪ್ಯಾಂಟಿಗೆ. ಆದ್ರೂ ಅವರಪ್ಪ ಬೈತಾಯಿದ್ರು, ಸಣ್ಣ ಸೂಕ್ಷ್ಮವಾದ ಕೆಲಸಗಳನ್ನ ಕಲಿಬೇಕು, ಯಾವಾಗ ಕಲಿಯೋದು ನೀವು, ಎಲ್ಲ ಗೊತ್ತಿರಬೇಕು ಎಲ್ಲ ವಿಷಯನೂ ಅಂತ. ಕೆಲವು ಕಡೆ ಗೋಧೂಳಿ ಲಗ್ನ ಅಂತಾರಲ್ವ, ಈವ್ನಿಂಗ್ ಟೈಮಲ್ಲಿ ನಮ್ಮ ಅಮ್ಮವ್ರ ಮನೇಲಿ ಏನಾದ್ರು 4:30 5 ಗಂಟೆ ಟೈಮಿಗೆ ಎಡೆ ಇಡ್ತಾರೆ. ಸೊ ಅವ್ರ ಪದ್ಧತಿ ಅದು. ನಮ್ಮ ಅತ್ತೆ ಮನೇಲಿ ಮಾತ್ರ ಮಧ್ಯಾಹ್ನ ಕರೆಕ್ಟಾಗಿ 1:30ಗೆ ಎಲ್ಲ ಅಡುಗೆಗಳಾಗಿರಬೇಕು. ಸೊ ಹಾಗಾಗಿ ಎಲ್ಲ ಅಡುಗೆಗಳ್ನು ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಪ್ರತಿಯೊಂದೂ ಕರ್ಜಿಕಾಯಿ, ಚಕ್ಲಿ, ಕಜ್ಜಾಯ ಮತ್ತು ಫ್ರೂಟ್ಸ್ಗಳು ಏನೇನಿರುತ್ತೆ ಅದು, ಪಲ್ಯಗಳು, ಎಲ್ಲ ಸುಮಾರು ಐಟಮ್ಸ್ನ ಮಾಡ್ತೀವಿ. ಸೊ ಹಾಗಾಗಿ ಎಲ್ಲ ತುಂಬ ಜನಕ್ಕೆ ನೆಂಟರಿಗೂ ಕರೀತಾರೆ, ಅವ್ರಿಗೆಲ್ಲ ಊಟಕ್ಕೆ ಬಡಿಸೋದಿರುತ್ತೆ. ಅವ್ರು ಬರೋದ್ರೊಳಗೆಲ್ಲ ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಯೂಶಲಿ ಎಡೆ ಇಡೋದೆಲ್ಲ ನನ್ನ ಹಸ್ಬೆಂಡೇನೆ, ಸ್ವಲ್ಪ ಕೂತ್ಕೊಂಡ್ಬಿಡ್ತಾರೆ, ಪಟ್ಟು ಕೂತ್ಕೊಂಡಿದ್ದಾರೆ ಅಂತ ರೇಗಿಸ್ತಾ ಇರ್ತೀವಿ ನಾವು. ಎಲ್ಲ ರೆಡಿ ಮಾಡ್ಕೊಳ್ಳೋದು ಅವರಪ್ಪ ನಿಂತ್ಕೊಂಡೆಲ್ಲ ಹೇಳ್ತಾ ಇರ್ತಾರೆ, ಈ ಥರ ಮಾಡು, ಈ ಥರ ನೋಡ್ಕೊ ಅಂತ. ಸೊ ಹಾಗಾಗಿ ಎಲ್ಲ ಒರೆಸ್ಕೊಟ್ರೆ ಕೂತ್ಕೊಂಡೆಲ್ಲ ಜೋಡಿಸ್ತಾರೆ. ಆಮೇಲೆ ಕೆಂಡ ಎಲ್ಲ ಮಾಡ್ತೀವಿ. ಇದು ಸಾಂಬ್ರಾಣಿ ಹೊಗೆ ಹಾಕೋದಕ್ಕೆ ಎಲ್ಲ ಪೂಜೆ ಮಾಡಿದವರೆಲ್ಲರೂ ಸಾಂಬ್ರಾಣಿ ಸ್ವಲ್ಪ ಹೊಗೆ ಹಾಕ್ತೀವಿ. ಹಂಗಾಗಿ ಮಕ್ಕಳು ಇಲ್ಲಿ ಕೆಂಡ ಮಾಡೋದಕ್ಕೆ ಇದನ್ನೆಲ್ಲ ನಮ್ಮ ಮಾವ ಸೀತಾ ಇದ್ದರೆ ಇವರು ಸಾಥ್ ಕೊಡ್ತಾ ಇದ್ದಾರೆ ಅವರಿಗೆ, ಯಾವ ಥರ ಮಾಡ್ತಾರೆ ಅಂತ ಹೊಗೆ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲ ಊಟದ್ದು ಏನೇನೆಲ್ಲ ಮಾಡಿರ್ತೀವಿ ಪ್ರತಿಯೊಂದನ್ನು ಬಡಿಸ್ತೀವಿ. ಎಲೆ ಮೇಲೆ ಬಡಿಸಿ ಅವರ ಅಜ್ಜಿ ತಾತ, ನಮ್ಮ ಹಸ್ಬೆಂಡ್ ಅವರ ಅಜ್ಜಿ ತಾತಂಗೆ ಎಡೆ ಇಡೋದು. ಸೊ ಅವರಿಗೆ ಎಲ್ಲ ಬಡಿಸ್ತೀವಿ. ಬಡಿಸಿದಾದ್ಮೇಲೆ ಯೂಶ್ವಲಿ ಎಲ್ಲರೂ ಮಾಡೋ ಥರ ನಾವು ಒಟ್ಟು ಕೆಲವರು ನಾನ್ ವೆಜ್ಜಲ್ಲಿ ಇಡ್ತಾರೆ, ಕೆಲವರು ಸ್ವೀಟಲ್ಲಿ ಇಡ್ತಾರೆ. ಆ ಥರ ನಾವು ಸ್ವೀಟ್ ಎಡೆ ಮಾತ್ರ ಇಡೋದು, ನಾನ್ ವೆಜ್ಜೆಲ್ಲ ಏನೂ ಇಡೋದಿಲ್ಲ. ಇಟ್ಟಿದ್ದಾದಮೇಲೆ ನನ್ನ ಹಸ್ಬೆಂಡ್ ಪೂಜೆ ಮಾಡಿದ್ರು. ಒಬ್ಬೊಬ್ಬರೇ ಪೂಜೆ ಮಾಡಿ ಮಾಡಿ ಸಾಂಬ್ರಾಣಿ ಹೊಗೆ ಅಂತೂ ಇಡೀ ಮನೆ ತುಂಬಿಸ್ಬಿಡ್ತಾರೆ ಮಕ್ಕಳು. ಅವ್ರಿಗೊಂಥರ ಖುಷಿ ಮಕ್ಕಳಿಗೆ ಸಾಂಬ್ರಾಣಿ ಹೊಗೆ ಹಾಕೋದು, ಕೆಂಡಕ್ಕೆ ಸಾಂಬ್ರಾಣಿ ಹಾಕೋದು ಅಂತಲೇ. ನಮ್ಮ ಮಾವಂಗೆ ಸ್ವಲ್ಪ ಬಗ್ಗಿ ಎಲ್ಲ ಕುತ್ಕೊಂಡು ಮಾಡೋಕ್ಕಾಗಲ್ಲ, ಅವ್ರಿಗೆ ಮಂಡಿ ನೋವು ಇರೋದ್ರಿಂದ. ಸೊ ಪೂಜೆ ಮಾಡ್ತಾರೆ. ನನಗೊಂದೊಂದು ಸತಿ ಅನ್ನಿಸ್ತಾ ಇರುತ್ತೆ, ಅವರು ವರ್ಷದಲ್ಲಿ ಎರಡೇ ಸತಿ ಯುಗಾದಿಗೆ ಮತ್ತು ಗೌರಿ ಗಣೇಶಗೆ ಗಂಧದ ಕಡ್ಡಿ ಇಟ್ಕೊಂಡು ಪೂಜೆ ಮಾಡೋದು ನಮ್ಮ ಮಾವ. ಸೊ ನಾವು ಅಂತೂ ನೋಡ್ತಾ ಇರ್ತೀವಿ, ಅವ್ರು ಇನ್ಯಾವಾಗಲೂ ಮಾಡೋಕ್ಕೆ ಹೋಗಲ್ಲ.
ಕೆಲಸ ಮಾಡಿ ಇವಾಗ ಪೂಜೆ ಮಾಡಿ ಸೈಲೆಂಟ್ ಕೂತಿದ್ದಾರೆ. ಏನು ಮಾಡಿಲ್ದವ್ರ ಥರ ಎಲ್ಲ ಮಾಡಿದ್ದಾರೆ. ಇವರೇ ಮಾಡಿದ್ದು, ಇವರೇ ಇವರು ಮಾಡಿದ್ದಾರೆ. ಇವರೆಲ್ಲ ಮಿಕ್ಸಿ ಕೆಲಸ ಮಾಡಿದ್ದು, ರುಬ್ಬದ್ದು. ಇವರು ಇವರು ಪೂಜೆ.
ಲೇ ಲೇ ಏಯ್, ತಡಿಯೋ. ಫಸ್ಟ್ ಇದು ತಿಂದ ಮೇಲೆ ತೀರ್ಥ ಕೊಡು.
ಅದೇನದು ಇದೇ ಇಲ್ಲ ಅದ್ರಲ್ಲಿ.
ಏನ್ ಬೇವಿನ ಕಡ್ಡಿ?
ಬೇವಿನ ಸೊಪ್ಪೆ ಇಲ್ಲ.
ಏ, ಬೇವಿನ ಸೊಪ್ಪು ತಮಗ್ ಕೊಡಲೇ ಇಲ್ಲ ನಿಮ್ಮ
ಬೇವಿನ ಸೊಪ್ಪೆ ಜಾಸ್ತಿ ಹಾಕಿ ಕಲರೇ ಚೇಂಜ್ ಆಗೋಗಿದೆ.
ಅಪ್ಪ, ಬೇವಿನ ಸೊಪ್ಪು ಹಾಕ್ಬೇಕು. ಏನು ವರ್ಷಕ್ಕೆ
ಹಾಕಿದ್ರೆ ಜಾಸ್ತಿ ಹಾಕಿರೋದೇ ಈ ಸರಿ ಬೇವನೆ.
ಒಂದ್ಸತಿ ತಿನ್ನೋದು ವರ್ಷಕ್ಕೆ.
ಹ್ಮ್ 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 ಕೈ ಕೈ ಐತಿ ಅಂತ ಬರೇ ತಳೆ.
ಏಯ್, ಸುಮ್ನೆ.
ಕೊಡೋಣ ಅವರು ಇಬ್ರು ಹಂಗೆ ಆಡ್ತಾವ್ರೆ. ಕೊಡಲಿ.
ಸ್ವಲ್ಪನೇ ಏನೋ ಅದನ್ನು ಹೊಟ್ಟೆ ನೋವುತ್ತಾ?
ಒಂದೊಂದೇ ತಿನ್ರಿ ಇಬ್ರು, ಇಬ್ರು ಒಂದೊಂದೇ ತಿನ್ರಿ.
ಏಯ್, ಆಮೇಲೆ ತೆಗಿಯಪ್ಪ.
ಎಷ್ಟೊಂದು ಕೈ
ಏನ್ ಕೊಡ್ಬೇಕಾ?
ಅಮ್ಮಣ. ಏ, ಹರ್ಷ ತಗೊಳ.
ಕಹಿ.
ಕಹಿ ಐತಾ?
ಏಯ್, ತಗೊಳ.
ಏನಿಲ್ಲ, ತಿನ್ನಪ್ಪ.
ಕೈ ಇಲ್ಲ, ಕಾಲು ಇಲ್ಲ.
ಏ, ತಿನ್ನ.
ಕೊಡ ಇಲ್ಲಿ.
ತಿನ್ಬೇಕು ಬಾಯಿಗೆ ಹಾಕೊಂಡು ಹಂಗೆ.
ಅಮ್ಮ, ಮೇಲ್ಗಡೆ.
ಮೇಲಿಡ್ಬೇಕಂತ ಪಕ್ಷಿಗೆ.
ನಾನು ಅಂಕಲ್
ಪಕ್ಷಿ ಅಲ್ಲ.
ಇಬ್ರಿಗೆ ಸರಿ, ಎಲ್ಲರೂ ಬರ್ರಿ ಅಂತ.
ಹಾ.
ಇಷ್ಟು ಹುಷಾರು, ಮೇಲ್ಗಡೆ ಇಟ್ಬಿಟ್ಟು ಬರ್ರಿ.
ಎಲ್ಲರೂ ಏನಕ್ಕೆ ಹೋಗ್ತಿದ್ದೀರಾ?
ಇರ, ಇಲ್ಲೇ ಇರ, ಅತ್ಲಾಗೆ ಬಿಡ.
ಹಬ್ಬದ್ದು ವಿಡಿಯೋಸ್ ಎಲ್ಲ ಜಾಸ್ತಿ ತೊಗೊಳೋದಕ್ಕಾಗಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸನೇ ಜಾಸ್ತಿ ಆಗಿತ್ತು. ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾನೆ ಇದ್ವಿ. ಸೊ ಊಟ ಮಾಡೋ ಟೈಮಲ್ಲಿ ನಾನೇ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಮಕ್ಕಳು ಒಂದಷ್ಟು ವೀಡಿಯೋಸ್ನ ಮಾಡಿದರು, ಅದನ್ನು ಮಾತ್ರ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಡೀಪಾಗಿ ತೊಗೊಳೋದಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಅತ್ತೆಗೆ ಬೇರೆ ಕೈ ಏಟಾಗಿರೋದ್ರಿಂದ ನಾವು ಎಲ್ಲ ಕೆಲಸ ಮಾಡಬೇಕು. ಎಲ್ಲ ಗೆಸ್ಟ್ ಬರೋದ್ರೊಳಗೆ ಮಧ್ಯಾಹ್ನ ಎಡೆ ಆಗಿರೋದ್ರಿಂದ ಸೊ ಬೇಗ ಬೇಗ ಅಡುಗೆ ಮಾಡಬೇಕು, ಬೇಗ ಬೇಗ ಕೆಲಸ ಮಾಡಬೇಕು. ಹಂಗಾಗಿ ಒಂದು ಸ್ವಲ್ಪ ಬೇಗ ಬೇಗ ಗಡಿಬಿಡಿ ಅನ್ನಿಸ್ತು. ತುಂಬ ಜನ ಎಲ್ಲರೂ ಬಂದಿದ್ದರು ಗೆಸ್ಟು. ನಮ್ಮನೇಲಿ ಯೂಶ್ವಲಿ ಯಾವಾಗ್ಲೂ ಬಾಳೆದೆಲೆ ಊಟನೇ ಮಾಡೋದು ಮಧ್ಯಾಹ್ನ. ಸೊ ಅದರಲ್ಲೂ ಮಧ್ಯಾಹ್ನ ಕೆಳಗಡೆ ಕೂತ್ಕೊಂಡು ಬಾಳೆದೆಲೆ ಊಟನೇ ಪ್ರಿಫರ್ ಮಾಡ್ತಾರೆ. ಸೊ ಎಲ್ಲರೂ ಜೊತೇಲಿ ಕೂತ್ಕೊಂಡು ಮಾಡೋದೊಂಥರ ಖುಷಿ ಇರುತ್ತೆ. ಪೂಜೆ ಎಲ್ಲ ಆದ ತಕ್ಷಣ ಫಸ್ಟು ಬೇವು ಬೆಲ್ಲ ತಿಂದ್ಬಿಡ್ತೀವಿ. ಬೇವು ಬೆಲ್ಲ ತಿಂದು ನಾವೆಲ್ಲ ಉಪವಾಸ ಇರ್ತೀವಿ. ಮಕ್ಳುಗಳನ್ನ ಬಿಟ್ಟು ನಾವೆಲ್ಲರೂ ಉಪವಾಸ ಇದ್ವಿ. ಸೊ ಹಾಗಾಗಿ ಉಪವಾಸ ಒಪ್ಪತ್ತು ಬಿಡೋದು, ಬೇವು ಬೆಲ್ಲ ತಿಂದು ಆಮೇಲೆ ಎಡೆನಲ್ಲಿರೋ ಅಂಥ ಎಡೆ ಊಟನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲರೂ ಊಟ ಎಲ್ಲ ಮುಗಿಸಿದ್ವಿ. ಸಾಯಂಕಾಲ ಒಂದು 5:30 ಆಗಿತ್ತು. ಮತ್ತೆ ವಾಪಸ್ ಅಲ್ಲಿಂದ ಹೊರಟ್ವಿ ನಾವೆಲ್ಲರೂ. ಸೊ ನಮ್ಮ ಆಂಟಿ ಎಲ್ಲ ಅಲ್ಲೇ ಉಳ್ಕೊಂಡ್ರು. ಇರಿ ಹೋಗಿರಂತೆ, ರಜಾ ಇದೆಯಲ್ಲ ಅಂತಿದ್ರು. ಆದರೆ ನನ್ನ ಹಸ್ಬೆಂಡಿಗೆ ರಜಾ ಇರಲಿಲ್ಲ. ಹರ್ಷನಿಗೆ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಹಾಕಿದ್ದೆ, ಹಂಗಾಗಿ ಅವ್ನು ಸ್ವಿಮ್ಮಿಂಗ್ ಕ್ಲಾಸ್ ಮಿಸ್ ಆಗುತ್ತೆ ಅಂತ ಹೊರಟ್ವಿ ಅಲ್ಲಿಂದ. 5:30 ಏನೋ ಆಗಿತ್ತು ನಾವು ಮನೆ ಬಿಟ್ಟಾಗ. ಸೊ ಬರೋದಕ್ಕೂ ಒಂಥರ ನನಗೂ ಇಷ್ಟ ಇರಲಿಲ್ಲ, ಇರಬೇಕು ಅಂತ ಅನ್ನಿಸ್ತಾ ಇತ್ತು.
ನಿನ್ನೆ ಬಂದಿದ್ದೆ ಲೇಟಾಗೋಯ್ತು. ಸೊ ಬಂದು ನೈಟು ಮಲ್ಕೊಂಬಿಟ್ವಿ. ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು ನನಗಂತೂ. ಜರ್ನಿ ಮಾಡಿದ್ದೇನೆ, ಹೋಗಿದ್ದು ಬಂದಿದ್ದು ಒಂದೇ ದಿನಕ್ಕೆ ಹೋಗಿ ಒಂದೇ ದಿನಕ್ಕೆ ವಾಪಸ್ ಬರೋದಿದೆಯಲ್ಲ, ಸಖತ್ ತಲೆನೋವ್ತಾ ಇತ್ತು. ಸೊ ಹಾಗಾಗಿ ಮಲ್ಕೊಂಬಿಟ್ವಿ. ಬೆಳಗ್ಗೆ ಎದ್ದು ಸೊ ಇವಾಗ ಟೈಮ್ ಆಯಿತು. ಟಿಫನ್ ಎಲ್ಲ ಮಾಡಿ ತಿಂದು ವಿಡಿಯೋನ ಎಂಡೇ ಮಾಡಿರಲಿಲ್ಲ, ಹಾಗೆ ನಿನ್ನೆ ಎಲ್ಲ ಬಂದ್ವಿ ಅಂತ. ಚೆನ್ನಾಗಿತ್ತು ಹಬ್ಬ ಎಲ್ಲ, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಫೋಟೋಸ್ ಕೂಡ ಯಾವುದೋ ಒಂದು ಇದು ಕೂಡ ಹಾಕೋದಕ್ಕಾಗಲಿಲ್ಲ, ಇನ್ಸ್ಟಾಗ್ರಾಮ್ಗೂ ಒಂದು ರೀಲು ಕೂಡ ಹಾಕೋದಕ್ಕಾಗಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸ, ಫ್ರೀನೇ ಇಲ್ಲ, ಬ್ಯುಸಿ ಅಂತ ಅನಿಸ್ತು. ನಮ್ಮ ಅತ್ತೆಗೆ ಬೇರೆ ಹುಷಾರಿರ್ಲಿಲ್ಲಲ್ವ, ಅವ್ರಿಗೇನು ಮಾಡೋಂಗಿಲ್ಲ, ಎಲ್ಲ ಕೆಲಸ ನಾವೇ ಮಾಡಿದ್ದಾಯಿತು. ಸೊ ಹಾಗಾಗಿ ಸ್ವಲ್ಪ ಕಸಿವಿಸಿ ಆಮೇಲೆ ಒಂದೇ ದಿನಕ್ಕೆ ಹೋಗಿ ಒಂದೇ ದಿನಕ್ಕೆ ವಾಪಸ್ ಬಂದ್ವಿ. ಸೊ ಅದೊಂದು ಟೆನ್ಷನ್ ಆದಂಗೆ ಆಗೋಯ್ತು. ಸೊ ಅದಕ್ಕಿಂತ ಮುಂಚೆ ಸೊ ಇವತ್ತು ನಮ್ಮನೆಗೆ ಬಾಬಾ, ಸಾಯಿಬಾಬಾ ಬಂದಿದ್ದಾರೆ. ಸೊ ಲಾಸ್ಟ್ ವೀಕು ನಮ್ಮ ಮಾವ ಶಿರಡಿಗೆ ಹೋಗಿದ್ರು. ಆ್ಯಕ್ಚುಲಿ ನಮ್ಮ ಅತ್ತೆನೂ ಹೋಗ್ಬೇಕಾಗಿತ್ತು ಶಿರಡಿಗೆ. ಅವರಿಗೆ ಈ ಥರ ಬಿದ್ದು ಅವ್ರ ಕೈಗೆ ಏಟ್ ಮಾಡ್ಕೊಂಡ್ಮೇಲೆ ಇನ್ನೆಲ್ಲಿ ಹೋಗೋದು, ಅವ್ರು ಕ್ಯಾನ್ಸಲ್ ಮಾಡಿದ್ರು. ನಮ್ಮ ಮಾವ ಮಾತ್ರ ಹೋಗಿದ್ರು. ಅವರು ಬುಕ್ ಮಾಡಿಬಿಟ್ಟಿದ್ರು ಆಲ್ರೆಡಿ, ಒಂದು ತಿಂಗ್ಳು ಹಿಂದೆನೇ ಬುಕ್ ಮಾಡಿದರು. ಸೊ ಅವ್ರು ಮಾತ್ರ ಹೋಗಿ ಬಂದರು. ನಮಗೆಲ್ಲರಿಗೂ ಸಾಯಿಬಾಬಾ ತೊಗೊಂಡು ಬಂದಿದ್ದಾರೆ. ತುಂಬ ದಿನದಿಂದ ನನಗೂ ಶಿರಡಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಆಮೇಲೆ
ಸಾಯಿಬಾಬಾದು ನಮ್ಗೆ ಯಾರೂ ಗಿಫ್ಟ್ ಅಂತಲೂ ಯಾರೂ ಕೊಟ್ಟಿರಲಿಲ್ಲ, ಬಟ್ ಅವರೇ ತೊಗೊಂಬಂದಿದ್ರು. ನಾನು ಒಂಚೂರು ತೊಗೊಂಡು ಬನ್ನಿ ಅಂತಲೂ ನಾನು ಹೇಳಿರಲಿಲ್ಲ. ಸೊ ನಮ್ಮ ಮನೆಗೆ ಫಸ್ಟ್ ಟೈಮ್ ಸಾಯಿಬಾಬಾ ಬಂದಿದೆ, ನನಗಂತೂ ಸಖತ್ ಖುಷಿ ಆಯಿತು. ಇನ್ನು ಈಗ ಪ್ಯಾಕಿಂಗ್ನ ಈಗ ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಜಸ್ಟ್ ಅಲ್ಲಿ ನೋಡಿದ್ದಷ್ಟೇ, ನೋಡಿಬಿಟ್ಟು ಹಾಗೆ ಎತ್ಕೊಂಡು ಬಂದೆ. ಇದನ್ನು ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ. ಚೆನ್ನಾಗಿದೆ ಒಂಥರ ವೈಟು ಕೇಳ್ತಾ ಇದ್ವಿ, ಫುಲ್ಲು ವೈಟಲ್ಲಿ ತರೋದಲ್ವಾ ಅಂತ. ಅವರಿಗೆ ಕಲರ್ ಇಷ್ಟ ಆಯ್ತಂತೆ, ಹಂಗಾಗಿ ಕಲರಲ್ಲೇ ತೊಗೊಂಡು ಬಂದಿದ್ದಾರೆ. ಈ ಥರ ಇದೆ. ಸಖತ್ ಖುಷಿ ಆಯಿತು ಹಬ್ಬಕ್ಕೆ ಸಾಯಿಬಾಬಾ ಬಂದ್ರಲ್ಲ ಮನೆಗೆ ಅಂತ. ಒಂದು ಪಾಸಿಟಿವ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಸಾಮಾನ್ಯ ಗುರುವಾರ, ನಾನು ರಾಯರ ಭಕ್ತೆ ಆಗಿರೋದ್ರಿಂದ ಗುರುವಾರ ಪೂಜೆ ಮಾಡೇ ಮಾಡ್ತೀನಿ. ಸೊ ಅದ್ರ ಜೊತೇಲಿ ಬಾಬಾ ಅವರು ಇರಲಿ, ಸೊ ಸಾಯಿಬಾಬಾಗೂ ಪೂಜೆ ಮಾಡೋಣ ಅಂತ ಬಂದಿದೆ ನಮ್ಮ ಮನೆಗೆ. ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು, ಸಖತ್ ಖುಷಿ ಆಯಿತು. ಕಾಣಿಸ್ತಾ ಇದೆಯಾ? ಸೊ ಇದೆ. ಇದಕ್ಕೆ ಆಮೇಲೆ ಇನ್ನೊಂದು ಇದನ್ನು ತೊಗೊಂಡು ಬಂದಿದ್ದಾರೆ, ಈ ಥರ ರುದ್ರಾಕ್ಷಿದು ಹಾರ ಬರುತ್ತಲ್ವಾ, ಅದನ್ನು ಕೂಡ ತಂದಿದ್ದಾರೆ. ಚೆನ್ನಾಗಿದೆ. ಈ ಥರದ್ದು. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಒಂದು 2-3 ಡೇಸ್ ಕ್ಲಿಪ್ಪಿಂಗ್ಸ್ನ ತೊಗೊಂಡು ತೊಗೊಂಡು ಒಂದು ಲಾಗ್ನ ಮಾಡಿದೆ. ಸೊ ಎಲ್ಲಿ ಟೈಮೇ ಇರಲಿಲ್ಲ, ಹಂಗಾಗಿ ಇದೊಂದು ಲಾಗ್ನ ಮಾಡಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ, ಚೆನ್ನಾಗಿ ನೀರು ಕುಡೀರಿ, ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಮನೇಲಿರೋರಿಗೆ, ಮಕ್ಕಳಿಗಂತೂ ಅಟ್ಲೀಸ್ಟ್ ಹೇಳಿ ಹೇಳಿ ಆದ್ರೂ ಒಂದು ಬಾಟ್ಲಲ್ಲಿ ತುಂಬಿಸಿಟ್ಟು ನೀರು ಕುಡಿಸ್ರಿ. ಸಿಕ್ಕಾಪಟ್ಟೆ ಬಿಸಿಲು, ಈ ವರ್ಷ ಅಂತೂ ತುಂಬ ಬಿಸಿಲಿದೆ, ಡಿಹೈಡ್ರೇಷನ್ ಆಗೋದು ಜಾಸ್ತಿ. ಸೊ ಹೊರ್ಗಡೆ ಬಿಡ್ದೇನೆ ನೋಡ್ಕೊಳ್ಳಿ. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೂ 1.5 ತಿಂಗಳು ಮಕ್ಕಳನ್ನ ಹಿಡಿಯೋದು, ಮಕ್ಕಳನ್ನ ನೋಡ್ಕೊಳ್ಳೋದೇ ನಮ್ಮ ಕೆಲಸ ಆಗ್ಬಿಡುತ್ತೆ. ಅವ್ರನ್ನ ಕಂಟ್ರೋಲ್ ಮಾಡೋದು. ಟಿವಿ ನೋಡ್ಕೊಂಡಾದರೂ ಇರಲಿ, ಅಟ್ಲೀಸ್ಟ್ ಹೊರ್ಗಡೆ ಹೋಗಿ ಸುಮ್ಮನೆ ತಲೆನೋವು ಅದು ಇದು ಸ್ಕಿನ್ ಪ್ರಾಬ್ಲಮ್ ಆ ಥರದ್ದೆಲ್ಲ ಆಗುತ್ತಲ್ವ. ಸೊ ಹಾಗಾಗಿ ನೋಡ್ಕೊಳ್ಳೋಣ ಅಂತ ಕೂರ್ಸಿದ್ದೀನಿ ನಾನು. ಟಿವಿ ಹಾಕೊಂಡು ಅವ್ರು ನೋಡ್ತಾವ್ರೆ, ಹೆಂಗಾದರೂ ನೋಡ್ಕೊಳ್ಳಿ ಅಂತ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends.